ಇನ್ನು ಕನ್ನಡದ ಖ್ಯಾತ ಹಿರಿಯ ನಟರಾದಂಥ ಉಮೇಶ್ ಅವರ ಸ್ಥಿತಿ ಈಗ ಗಂಭೀರವಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಏನಾಗಿದೆ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಉಮೇಶ್ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕ ನಟ ಅಂತ ಹೇಳ್ಬೋದು. ಸುಮಾರು 750ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಇವರು ಟ್ರೂ ಬ್ಯಾ ಎಂಬ ಇದರಲ್ಲೇ ವಾಯ್ಸಲ್ಲೇ ತುಂಬಾ ಫೇಮಸ್ ಆದಂಥವರು. ಇನ್ನು ರಂಗಭೂಮಿ ಕಲಾವಿದರಾಗಿ, ಸೀರಿಯಲ್ ನಟರಾಗಿ ಕೂಡ ಅಭಿನಯಿಸಿದಂಥ ಇವರಿಗೆ ಕ್ಯಾನ್ಸರ್ ಎಂಬ ಮಹಾಮಾರಿ ಕಾಯಿಲೆಯಿಂದ ಕೂಡ ಬಳಲುತ್ತಿದ್ದಾರೆ. ಸದ್ಯ ಮೊನ್ನೆ ಮನೆಯಲ್ಲಿ ಇದ್ದಕ್ಕಿದ್ದಂಗೆ ಕುಸಿದು ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಕುಸಿದು ಬಿದ್ದಂಥ ಪರಿಣಾಮವಾಗಿ ತಕ್ಷಣ ಅವರನ್ನ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಸದ್ಯ ಐಸಿಯು ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಲಿವರ್ ಕ್ಯಾನ್ಸರಿಂದ ಅವರು ಬಳಲುತ್ತಿದ್ದು ಮತ್ತು ವಯಸ್ಸಾದ ಕಾಯಿಲೆ ಕೂಡ ಅವರು ಬಳಲುತ್ತಿದ್ದಾರೆ. ಸದ್ಯ 85 ವರ್ಷ ವಯಸ್ಸಾಗಿರುವಂಥ ಉಮೇಶ್ ಅವರ ಸ್ಥಿತಿ ಸ್ವಲ್ಪ ಗಂಭೀರ ಇದೆ ಅಂತಲೇ ಕೂಡ ಹೇಳಲಾಗ್ತದೆ. ಸದ್ಯ ನಟ ನಟಿಯರು ಕೂಡ ಭೇಟಿ ಕೊಟ್ಟಿದ್ದಾರೆ. ಅದೇನೇ ಖರ್ಚಾದರೂ ಕೂಡ ನಮ್ಮ ಕೈಲಾದಂಥ ಸಹಾಯ ನಾವು ಸಹ ಮಾಡ್ತೀವಿ. ದಯವಿಟ್ಟು ಅವ್ರು ಯಾವುದೇ ರೀತಿ ಜೀವಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಅವರಿಗೆ ಕಾಪಾಡಲೇಬೇಕು ಅಂತ ಕೂಡ ಮನವಿ ಮಾಡಿದ್ದಾರೆ. ವೈದ್ಯರು ನಮ್ಮ ಕೈಲಾದಂಥ ಎಲ್ಲ ಪ್ರಯತ್ನಗಳನ್ನು ಪಡ್ತಿದ್ದೀವಿ. ಸದ್ಯ ಐಸಿಯು ಅವರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಚಿಕಿತ್ಸೆಗೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸ್ತಿದ್ದಾರೆ ಅಂತ ಕೂಡ ವೈದ್ಯರು ಸಹ ಈ ಬಗ್ಗೆ ತಿಳಿಸಿದ್ದಾರಂತೆ. ಸದ್ಯ ಇದೇ ವಿಚಾರವಾಗಿ ತುಂಬಾ ಇದಾಗಿ ನೋಡ್ತಿದ್ದಾರೆ ಎಲ್ಲರೂ ಸಹ. ಉಮೇಶ್ ಅವರು ಆದಷ್ಟು ಬೇಗ ಚೇತರಿಸ್ಕೊಂಡು.